ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Chanduguna vlogs.
Hi guys.
Welcome back to my YouTube channel.
Welcome back to YouTube channel Ganasri and Dhanvika friends.
<laughs> ನೋಡಿ ಫ್ರೆಂಡ್ಸ್, ಅವಳು ಅವಳ ಫ್ರೆಂಡ್ ಇದ್ದಾಳೆ ಸಿರಿ ಅಂತ. ಸೊ ಅವರಿಬ್ರು ವ್ಲಾಗ್ ನಾನು ಮಾತಾಡ್ತೀನಲ್ಲ, ಸೊ ಅದೇ ಥರ ಅವರು ಮಾತಾಡ್ತಾರೆ. ನನ್ನ ಮಗಳು ಸ್ವಲ್ಪ ಜಾಸ್ತಿನೇ ಮಾತಾಡ್ತಾಳೆ. ಯಾವ ರೀತಿನಪ್ಪ ಪಾಪು ವ್ಲಾಗ್ ಮಾಡೋದು? ಮಾತಾಡಿ, ಯಾವ ರೀತಿ ಮಾತಾಡೋದು ನಾನು? ಯಾವ ರೀತಿ ಮಾತಾಡೋದು ನಾನು ಹೇಳು.
ಗೊತ್ತಿಲ್ಲ.
ಅವತ್ತು ಮಾತಾಡ್ತಿದ್ರಲ್ಲ ನೀವು ಮತ್ತೆ ಸಿರಿ, ವ್ಲಾಗ್ ಮಾಡ್ತಿದ್ರಲ್ಲ.
ಅದು ನಾವು ಬ್ಲಾಕ್ ಮಾಡ್ತಿದ್ವಿ ಅಮ್ಮನ ತರಾನೇ, ಛತ್ರಿ ಹಿಡ್ಕೊಂಡು ಮಳೆ ಬರ್ತಾ ಇರುವಾಗ.
ಯಾವ ವ್ಲಾಗ್ ಮಾಡಿದ್ರಿ?
ಅದು ಮಳೆದು, ಮಳೆ ಬರ್ತದೆ. ಆ ಬ್ಲಾಕ್ ಛತ್ರಿ ಹಿಡ್ಕೊಂಡು ಆಟಾಡ್ತಾ ಇದ್ವಿ.
ಅದೇ ಯಾವ್ದದು ವ್ಲಾಗ್? ಓಕೆ, ಬನ್ನಿ ಕುತ್ಕೊಳ್ಳಿ. ಆಯಿತು, ಹಾಯ್ ಮಾಡಿ ಇನ್ನೊಂದ್ಸಲ.
ಹಾಯ್.
ಹಾಯ್. ಸೊ ನಾನಿವತ್ತು ನನ್ನ ಹತ್ರ ಇರೋ ಗೋಲ್ಡ್ ಜ್ಯುವೆಲರ್ಸ್ದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಚಿಕ್ಕ ವಿಡಿಯೋ. ನನ್ನ ಹತ್ರ ಏನು ತುಂಬ ಗೋಲ್ಡ್ ಇಲ್ಲ, ಸ್ವಲ್ಪನೇ ಇರೋದು. ಸೊ ಅದನ್ನೇ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ನಾನು ಹಾಕಿರೋ ಈ ಚೈನಿಂದಾನೇ ಸ್ಟಾರ್ಟ್ ಮಾಡ್ತೀನಿ. ಇದು ಬಂದು ಶಾರ್ಟ್ ಚೈನು, ಇದು ಪರ್ಲ್ ಪೆಂಡೆಂಟ್ ಇದೆ, ಇದು ಚೆನ್ನಾಗಿದೆ. ಇದು ಬಂದು ನಮ್ಮ ಹಸ್ಬೆಂಡು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಮಾಡಿಸ್ಕೊಟ್ಟಿದ್ದು. ನಮ್ಮ ಪಾಪುದು ಪ್ರೆಗ್ನೆನ್ಸಿ ಟೈಮಲ್ಲಿ ಅವಳ ನೆನಪಿಗೋಸ್ಕರ ಇರಲಿ ಅಂತ ಮಾಡಿಸ್ಕೊಟ್ಟಿದ್ದು. ನಾನು ಡೈಲಿ ಯೂಸ್ ಮಾಡ್ತೀನಿ ಇದನ್ನು. ತುಂಬ ಚೆನ್ನಾಗಿ ಬಾಳಿಕೆ ಬರ್ತಿದೆ. ತುಂಬ ಕಡಿಮೆ ಗ್ರಾಮಲ್ಲಿ ಇರುವಂಥ ಚೈನ್ ಇದು, ಶಾರ್ಟ್ ಚೈನು, ಚೆನ್ನಾಗಿದೆ ನೋಡಿ. ಸೊ ನೆಕ್ಸ್ಟು ಇನ್ನೊಂದು ಚೈನ್ ತೋರಿಸ್ತೀನಿ. ಸೊ ಅದು ಬಂದು ಈ ಥರ ಇದೆ, ಈ ಥರ ಡಿಸೈನ್. ಇದಕ್ಕೆ ಹಾರ್ಟ್ ಪೆಂಡೆಂಟ್ ಇದೆ. ಆ್ಯಕ್ಚುಲಿ ಇದು ಬಂದು ನಮ್ಮ ಹಸ್ಬೆಂಡ್ ಚೈನು. ಫಸ್ಟ್ ಅವ್ರು ಯೂಸ್ ಮಾಡ್ತಾಯಿದ್ರು. ಸೊ ಅವ್ರಿಗೆ ನಾನು ಬೇರೆ ಚೈನ್ ಮಾಡಿಸ್ಕೊಟ್ಟಿದ್ದೀನಿ. ಅದು ಬಂದು ಹಗ್ಗ ಥರ ಡಿಸೈನ್ ಇದೆ, ಅದನ್ನು ತೋರಿಸ್ತೀನಿ. ಸೊ ಇದನ್ನು ಅವ್ರು ತೆಗೆದಿಟ್ಟಿದ್ದಾರೆ, ಆ ಹೊಸ ಚೈನ್ ಯೂಸ್ ಮಾಡ್ತಿದ್ದಾರೆ. ಇದನ್ನು ನಾನು ಅಥವಾ ನನ್ನ ಮಗಳು ಯಾವುದಾದ್ರು ಫಂಕ್ಷನ್ ಇದ್ದಾಗ ಅವಳಿಗೆ ಹಾಕ್ತೀನಿ, ಅವಳು ವೇರ್ ಮಾಡ್ತಾಳೆ. ಇಲ್ಲ, ನಾನು ಜಾಸ್ತಿ ವೇರ್ ಮಾಡಲ್ಲ, ನನಗೆ ಈ ಡಿಸೈನ್ ಅಷ್ಟು ಲೈಕ್ ಆಗಿಲ್ಲ. ನಮ್ಮ ಹಸ್ಬೆಂಡ್ ಇದು, ಓಕೆನಾ? ಸೊ ನಮ್ಮ ಹಸ್ಬೆಂಡ್ದು ಚೈನ್ ಅಂತ ಹೇಳಿದ್ನಲ್ಲ, ಅದು ಇದೇ ಚೈನು ನೋಡಿ. ಇದು ಈ ಥರ ಇದೆ ಡಿಸೈನು.
ಕಾಣಿಸ್ತಿದೆ ಅಲ್ಲ? ಸೊ ಇದಕ್ಕೆ ಪೆಂಡೆಂಟ್ ಬಂದು ಡಿ ಅಂತ ಇದೆ. ಡಿ ಅಂದರೆ ಧನ್ವಿ ಅಂತ, ನನ್ನ ಮಗಳು ಹೆಸರು ಧನ್ವಿಕಾ ಅಂತ. ಇದು ನಮ್ಮ ಹಸ್ಬೆಂಡ್ ಚೈನ್. ಈಗ ಪ್ರೆಸೆಂಟ್ ಅವ್ರು ಇದನ್ನೇ ಯೂಸ್ ಮಾಡ್ತಿರೋದು. ಓಕೆನಾ? ನೆಕ್ಸ್ಟ್ ಬಂದು ಮಾಂಗಲ್ಯ ಚೈನು. ಇವಾಗ ವೀಡಿಯೋಗೆ ಅಂತಂದ್ಬಿಟ್ಟು ತೆಗ್ದಿದ್ದೀನಿ. ಇದು ನೋಡಿ, ಇದು ಮಾಂಗಲ್ಯ ಚೈನು. ಇದಕ್ಕೆ ಕಾಸು ಅಂತ ಏನೋ ಹೇಳ್ತಾರಲ್ಲ, ಮ್ಯಾಂಗೋ ಡಿಸೈನ್ದು ಇದು. ಸೊ ಇದು ಮೋಪೆ ಇದೆ, ಇದು ಪಿಕಾಕ್ ಮೋಪೆ ಇದು. ನೋಡ್ತಾ ಇದ್ದೀರಾ? ಇದು ಮಾಂಗಲ್ಯ ಚೈನು. ನಾನು ಇದು ಮಾಂಗಲ್ಯ ಚೈನು ಯೂಸ್ ಮಾಡ್ತೀನಿ. ಮತ್ತು ಇನ್ನೊಂದು ಶಾರ್ಟ್ ಚೈನ್ ಇದೆ ನಂದು, ಮಾಂಗಲ್ಯ ಚೈನೇ, ಕರಿಮಣಿದು ಬರುತ್ತಲ್ಲ ಅದು. ಸೊ ಅದು ಬಂದು ಇದು ಇದು ಈ ಥರ ಇದೆ. ಸೊ ನಾನು ಇದನ್ನು ಯೂಸ್ ಮಾಡ್ತೀನಿ, ಇದನ್ನು ಯೂಸ್ ಮಾಡ್ತೀನಿ, ಎರಡನ್ನೂ ಯೂಸ್ ಮಾಡ್ತೀನಿ. ಓಕೆನಾ? ನೆಕ್ಸ್ಟ್ ಬಂದು ನಮ್ಮ ಹಸ್ಬೆಂಡ್ ಬ್ರೇಸ್ಲೆಟ್ ತೋರಿಸ್ತೀನಿ. ಇದು ನಮ್ಮ ಹಸ್ಬೆಂಡ್ ಬ್ರೇಸ್ಲೆಟು. ಇದು ನನ್ನ ಮಗಳದು. ಆ್ಯಕ್ಚುಲಿ ನನ್ನ ಮಗಳದು ಫಸ್ಟ್ ಇಯರ್ ಬರ್ಡೇ ಇದ್ದಾಗ ನಾವು ಇದನ್ನು ಮಾಡಿಸಿದ್ವಿ. ಇದು ಮತ್ತು ಈ ರಿಂಗು, ಅವಳದಿದು ಛೋಟಾ ರಿಂಗು.
ಏಯ್ ಮಮ್ಮಿ, ಏಂತಕಮ್ಮ?
ಏನಮ್ಮ?
ನನ್ ಚೋಟ ರಿಂಗ್ ತೋರಿಸ್ತಾ ಇದ್ರಲ್ಲ, ನನ್ ಚೋಟ ರಿಂಗ.
ಇದು ಅವಳ ಬರ್ಡೇಗೆ ಅಂದ್ಬಿಟ್ಟು, ಫಸ್ಟ್ ಇಯರ್ ಬರ್ಡೇಗೆ ಅಂದ್ಬಿಟ್ಟು ಈ ಬ್ರೇಸ್ಲೆಟು ಮತ್ತು ಇದು ರಿಂಗ್ ಮಾಡಿಸಿದ್ವಿ. ಸೊ ಅವ್ರ ಪಪ್ಪ ಮಗಳದ್ದು ಬ್ರೇಸ್ಲೆಟ್ ಡಿಸೈನೇ ಬೇಕು ಅಂದ್ಬಿಟ್ಟು ಇದನ್ನು ಮಾಡಿಸ್ಕೊಂಡ್ರು. ಸೊ ಅವರಿಬ್ರದ್ದು ಸೇಮ್ ಇದೆ, ಸೇಮ್ ಡಿಸೈನ್. ಹಿಂಗೆ ತೋರಿಸ್ತೀನಿ ರೀ. ಹಿಂಗಪ್ಪ, ಈ ಥರ ಇದೆ ಡಿಸೈನ್. ಓಕೆನಾ? ರಿಂಗ್ ಆಯಿತು ನನ್ನ ಮಗಳದು. ನೆಕ್ಸ್ಟ್ ಬಂದು ನನ್ನ ರಿಂಗ್ ತೋರಿಸ್ಬಿಡ್ತೀನಿ. ಅಂದರೆ ಜಾಸ್ತಿ ರಿಂಗ್ಸ್ ಇಲ್ಲ, 4 ಇದೆ ಅಷ್ಟೇ. ಇದು ಬಂದು ಡೈಮಂಡ್ ಸ್ಟೋನ್ದು. ಸಿಂಗಲ್ ಸ್ಟೋನ್ದು. ಇದು ನಾನು ಡೈಲಿ ವೇರ್ ಮಾಡ್ತೀನಿ. ಅದು ಬಿಟ್ಟರೆ ಇದು ಬಂದು ಡಾಲ್ಫಿನ್ ಡಿಸೈನ್ದು. ಇದೊಂದು ರಿಂಗ್ ಇದೆ, ಇದನ್ನು ನಾನು ಡೈಲಿ ಯೂಸ್ ಮಾಡ್ತೀನಿ.
ಅದಲ್ದೇ ಇನ್ನೆರಡು ರಿಂಗ್ಸ್ ಇದೆ. ಇದೊಂದು ಪುಟಾಣಿ ರಿಂಗು, ಇದು ಈ ಥರ ಇದೆ. ಸೊ ಅದಾದಮೇಲೆ ಇದು ಗ್ರೀನ್ ಕಲರ್ ಸ್ಟೋನ್ದು ರಿಂಗು. ಇದು ಯಾವ್ದಾದ್ರು ಫಂಕ್ಷನ್ಸ್ ಇದ್ದರೆ ಮಾತ್ರ ವೇರ್ ಮಾಡೋದು, ನಾನು ಜಾಸ್ತಿ ಯೂಸ್ ಮಾಡಲ್ಲ ಇದನ್ನು. ಸೊ ರಿಂಗ್ಸ್ ಆಯಿತು. ನಮ್ಮ ಹಸ್ಬೆಂಡ್ ಒಂದು ರಿಂಗ್ ಇದೆ, ಅದು ಈ ಥರ ಇದೆ. ಇದು GC ಅಂತ ಇದೆ. ಜಿ ಅಂದರೆ ಗುಣ, ಸಿ ಅಂದರೆ ಚಂದ್ರಕಲಾ ಅಂತ. ಸೊ ಇನ್ಷಿಯಲ್ ರಿಂಗ್ ಇದು. ಇದು ನಾನು ಅವ್ರ ಬರ್ಡೇಗೆ ಅಂತ ಗಿಫ್ಟ್ ಮಾಡಿದ್ದು.
ಮತ್ತೆ ಇಲ್ಲಿ ನೋಡಿ ನನ್ನ ರಿಂಗು.
GC ಅಂತ ಇದೆ.
ಮತ್ತೆ ನನ್ನ ರಿಂಗ್ ಸ್ವಲ್ಪ ಹಿಂಗಿದೆ ನೋಡಿ.
ಸುಮ್ಮನಿರಿ ಪಾಪು, ಆಯಿತು. ಸುಮ್ಮನಿರಮ್ಮ.
Okay mummy.
ಇದಿಷ್ಟು ಚೈನು ಮತ್ತು ರಿಂಗ್ಸ್ದಾಯಿತು. ನೆಕ್ಸ್ಟ್ ಬಂದು ಇಯರಿಂಗ್ಸ್ ತೋರಿಸ್ತೀನಿ. ಇಯರಿಂಗ್ಸ್ ಫಸ್ಟ್ ಬಂದು ನಮ್ಮ ಅಮ್ಮದು ತೋರಿಸ್ತೀನಿ. ಇದು ಬಂದು ನಮ್ಮ ಅಮ್ಮ ಅವ್ರದ್ದು ಇಯರಿಂಗು, ವೈಟ್ ಕಲರ್ ಸ್ಟೋನ್ದು, ಚೆನ್ನಾಗಿದೆ. ಸೀರೆಗೆ ಹಾಕೊಂಡದ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮ್ಮಮ್ಮನ ಹೆಸರು ಗೌರಮ್ಮ ಅಂತ, ಅವ್ರದ್ದು ಇದು ಇಯರಿಂಗು ನೋಡಿ, ಚೆನ್ನಾಗಿದೆ ಅಲ್ಲ? ಸೇಮ್ ಇದೇ ಥರ ಇನ್ನೊಂದಿದೆ, ಇದು ನಂದು. ಇದು ಹ್ಯಾಂಗಿಂಗ್ಸ್ ಥರ ಇದೆ ಈ ಥರ. ಸೊ ಇದೆರಡೂ ನಮ್ಮ ಪಪ್ಪ ಕೊಡಿಸಿದ್ದು. ನಮ್ಮ ಅಮ್ಮನಿಗೆ ಮತ್ತು ನನಗೆ ಇಬ್ರಿಗೂ ಒಂದೇ ಟೈಮಲ್ಲಿ ಕೊಡಿಸಿದ್ರು ನಮ್ಮ ಪಪ್ಪ. ಸೊ ಇದು ನಮ್ಮ ಅಮ್ಮನ ನೆನಪಿಗೋಸ್ಕರ ನನ್ನ ಹತ್ರನೇ ಇಟ್ಕೊಂಡಿದ್ದೀನಿ. ಈಗ ಪ್ರೆಸೆಂಟ್ ನಮ್ಮ ಅಪ್ಪ ಅಮ್ಮ ಇಬ್ಬರೂ ಇಲ್ಲ, ನನ್ನ ಹಸ್ಬೆಂಡೇ ಇಲ್ಲ, ನನ್ನ ಮಗಳು ಅಷ್ಟೇ. ನಮ್ಮದು ಒಂದು ಪುಟ್ಟ ಫ್ಯಾಮಿಲಿ. ಸೊ ಅದು ಕೊಡಿಸಿದ್ರು. ಸೊ ಅದಾದಮೇಲೆ ಈ ಇಯರಿಂಗ್ ಇದೆ ನನ್ನ ಹತ್ರ, ಜುಮ್ಕಾ ಈ ಥರ ಇದೆ ನೋಡಿ, ಕಾಣಿಸ್ತಿದೆಯಲ್ಲ? ಇದು ನನ್ನ ಫೇವ್ರೆಟ್ ಇಯರಿಂಗ್ ಅಂತಲೇ ಹೇಳ್ಬೋದು. ಇದು ಅಷ್ಟೇ, ಸೀರೆಗೆ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಳ್ಳೆ ಲುಕ್ ಬರುತ್ತೆ. ಸೊ ಇದಾದಮೇಲೆ ಆಯ್ತಲ್ಲ, ಇದಾದಮೇಲೆ ಇದೊಂದು. ಸೊ ಅದಾದಮೇಲೆ ಇದೊಂದು ಇಯರಿಂಗ್ ಇದೆ. ಇದು ರೀಸೆಂಟಾಗಿ ತೊಗೊಂಡಿದ್ದು, 2024ರಲ್ಲೇ ತೊಗೊಂಡಿದ್ದು, ಅಕ್ಷಯ ತೃತೀಯಾಗೆ ಅಂತ, ಅಕ್ಷಯ ತೃತೀಯ ದಿನ ತೊಗೊಂಡಿದ್ದು. ಇದೂ ಚೆನ್ನಾಗಿದೆ. ಇದೂ ಅಷ್ಟೇ, ಸೀರೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಓಲೆನು. ಹಿಂಗೆ ಚೆನ್ನಾಗಿ ಕಾಣಿಸುತ್ತೆ. ಇದೂ ಚೆನ್ನಾಗಿದೆ. ಇಲ್ಲಿ ಕಾಣಿಸ್ತಿಲ್ಲ ಅನಿಸುತ್ತೆ, ಅದೇ ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ.
ಸೊ ಇಯರಿಂಗ್ಸ್ ಅಷ್ಟೇ. ಅದು ಬಿಟ್ಟರೆ ಇದು ಎರಡು ಸರ ಇದೆ. ಇದೊಂದು ಮುತ್ತಿನ ಸರ. ಅದಕ್ಕೆ ಇದು ಗೋಲ್ಡ್ ಪೆಂಡೆಂಟ್ ಇದೆ ಲಕ್ಷ್ಮಿದು, ಈ ಥರ. ಲಕ್ಷ್ಮಿ ಪೆಂಡೆಂಟ್ ಇದು ತುಂಬಾ ಚೆನ್ನಾಗಿದೆ. ಇಯರಿಂಗ್ಗೆ ಮ್ಯಾಚ್ ಆಗುತ್ತೆ ಇದು. ಸೇಮ್ ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಮಾಡಿಸ್ಕೊಂಡಿರೋದು. ಇದಕ್ಕೆ ಪರ್ಲು ಹಾಕೋಬೋದು ಮತ್ತು ಬೇರೆ ಸ್ಟೋನ್ಸ್ದು ಸರ ಇದೆ. ಸೊ ಎರಡಕ್ಕೂ ಮ್ಯಾಚ್ ಮಾಡಿ ಹಾಕೋಬೋದು, ಚೆನ್ನಾಗಿದೆ. ಇದಾದಮೇಲೆ ಇದೊಂದಿದೆ. ಇದಕ್ಕೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಗುಂಡು ಮಣಿ ಥರ ಐತೆ, ಗೋಲ್ಡು ಗುಂಡು ಮಣಿ ಸರ ಅಂತಲೇ ಹೇಳ್ಬೋದು ಅನಿಸುತ್ತೆ. ಗ್ರೀನ್ ಕಲರ್ ಬೀಡ್ಸ್ದು. ಇದೂ ಚೆನ್ನಾಗಿದೆ. ಇದೂ ಅಷ್ಟೇ, ಸೀರೆಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಹತ್ರ ಇರೋದು ಇಷ್ಟೇ ದೊಡ್ಡ ದೊಡ್ಡ ಒಡವೆ ಅಂದರೆ. ಅದು ಬಿಟ್ಟರೆ ಇದು ಸಿಲ್ವರ್ ಇಯರಿಂಗ್ ಒಂದಿದೆ, ಅದು ತೋರಿಸ್ಬಿಡ್ತೇನೆ. ನನ್ನ ಹತ್ರ ಸಿಲ್ವರ್ ಜಾಸ್ತಿ ಏನಿಲ್ಲ. ಇದಿದೆ ನೋಡಿ, ಇದು ಸಿಲ್ವರ್ ಇಯರಿಂಗ್. ಇದು ಆಫೀಸ್ ವೇರ್ಗೆ ಚೆನ್ನಾಗಿದೆ ಅಂತ ತೊಗೊಂಡಿದ್ದೀನಿ.
ತೋರಿಸಿಲ್ಲಮ್ಮ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಪ್ಲೀಸ್ ಎಲ್ಲರೂ ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ರಿಗಿಂತ ಮುಂಚಿತವಾಗಿ ನೀವೇ ನನ್ನ ವೀಡಿಯೋಸ್ನ ನೋಡ್ಬೋದು. ಪ್ಲೀಸ್ ಎಲ್ಲರೂ ನನಗೆ ಬ್ಲೆಸ್ಸಿಂಗ್ಸ್ ಕೊಡಿ ಅಂತ ಕೇಳ್ಕೊತೀನಿ. Thank you.